ಶ್ರೀ ದತ್ತ ಭಾಗವತ. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಎರಡು, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ, ಅಧ್ಯಾಯ ಏಳು. ಕಾನೀಫನಾಥನ ಜನ್ಮ ವೃತ್ತಾಂತ. ಜಲಾಂಧರನು ಕಾನೀಫ್ನಾಥನಿಗೆ ಸರ್ವ ವಿದ್ಯಾಪಾರಂಗತನನ್ನಾಗಿ ಮಾಡಿದ್ದು, ನಂತರ ಅವನಿಗೆ ತಪಸ್ಸಿಗೆ ಹಚ್ಚಿ ತಾನು ಹೇಲಾಪಟ್ಟಣಕ್ಕೆ ಹೋದದ್ದು, ಮೈನಾಕಿನಿಗೆ ಜಲಾಂಧರನಿಂದ ಬ್ರಹ್ಮಜ್ಞಾನ ಪ್ರಾಪ್ತವಾದದ್ದು ಹಾಗೂ ಲೂಮಾವತಿಯ ಮಾತು ಕೇಳಿ ಗೋಪಿಚಂದರಾಜನು ಜಲಾಂಧರನನ್ನು ಕುದುರೆ ಲದ್ದಿಯಲ್ಲಿ ಹೂತದ್ದು. ಅಗ್ನಿಯು ಜಲಾಂಧರನೊಂದಿಗೆ ಬದರಿಕಾಶ್ರಮದಲ್ಲಿರುವ ಶಿವಮಂದಿರಕ್ಕೆ ಹೋದಾಗ ಶಿವನು ಪ್ರತ್ಯಕ್ಷನಾಗಿ ಇವರೀರ್ವರನ್ನು ಆದರದಿಂದ ಸತ್ಕರಿಸಿದ ನಂತರ ಸಾಕ್ಷಾತ್ ಪ್ರಬುದ್ಧ ನಾರಾಯಣನೇ ಕಾನೀಫನಾಥನಿಗೆ ಜನಿಸಿದ ಕಥೆಯನ್ನು ಹೇಳಹತ್ತಿದನು. ಅದನ್ನು ಕೇಳಿದ ಅಗ್ನಿಯು ಶಿವನನ್ನು ಕುರಿತು, ಹೇ ಪಾರ್ವತೀಪತಿಯೇ, ಈಗ ಈ ಕಾನೀಫನಾಥನು ಎಲ್ಲಿರುವನು ಎಂದು ಕೇಳಲು ಶಿವನು, ನಡೆಯಿರಿ, ನಾನೇ ಸ್ವತಃ ಆ ಜಾಗವನ್ನು ತೋರಿಸುವೆನೆಂದು ಅವರೊಂದಿಗೆ ಹೊರಡುವನು. ಹೀಗೆ ಈ ಮೂವರು ಕೂಡಿಕೊಂಡು ಹಿಮಾಲಯ ಪರ್ವತದ ಒಂದು ಗಿರಿಯೇರಿ ಹೋದರು. ಅಲ್ಲೊಂದು ಬೃಹದಾಕಾರದ ಮದವೇರಿದ ಆನೆಯನ್ನು ದೂರದಿಂದಲೇ ಸನ್ನೆ ಮೂಲಕ ಶಿವನು ಜಲಾಂಧರನಿಗೆ ತೋರಿಸಿದನು. ಹಾಗೂ ಅವರೀರ್ವರು ಜಲಾಂಧರನ ಕುರಿತು ಯುಕ್ತಿ ಪ್ರಯುಕ್ತಿಯಿಂದ ಆ ಆನೆಯ ಕಿವಿಯಲ್ಲಿರುವ ಕಾನೀಫನಾಥನನ್ನು ವಶಪಡಿಸಿಕೊಂಡು ತರಲು ಹೇಳುವರು. ಅತ್ತ ಜಲಾಂಧರನು ಆನೆಯತ್ತ ಸಾಗಿದನು. ಆನೆಯು ಜಲಾಂಧರನನ್ನು ನೋಡಿ ಭಯಂಕರವಾಗಿ ಗರ್ಜಿಸಿತು. ಅಲ್ಲದೆ ಅದು ಜಲಾಂಧರನನ್ನು ನೋಡಿ ರೌದ್ರಾವೇಶ ತಾಳುವುದು. ಆಗ ಜಲಾಂಧರನು ತನ್ನ ಜೋಳಿಗೆಯಿಂದ ವಿಭೂತಿಯನ್ನು ಹೊರತೆಗೆದು ಅದರ ಮೇಲೆ ಮೋಹಕಾಸ್ತ್ರ ಪ್ರಯೋಗ ಮಾಡಿ ಆ ಆನೆಯತ್ತ ಎಸೆದನು. ನಂತರ ಆನೆಯು ಶಾಂತಚಿತ್ತವಾಗಲು ಅದರೆಡೆಗೆ ಮತ್ತೆ ಸ್ಪರ್ಶಾಸ್ತ್ರ ಮಂತ್ರಿತ ಭಸ್ಮವನ್ನು ಸಿಂಪಡಿಸಿದನು. ಆ ಭಸ್ಮವು ತಗುಲಿದಾಕ್ಷಣವೇ ಆನೆಯು ಸುಸ್ತಾಗಿ ನೆಲಕ್ಕೆ ಬಿದ್ದುಕೊಂಡಿತು. ಸಮಯ ಸಾಧಿಸಿ ಜಲಾಂಧರನು ಆನೆಯ ಹತ್ತಿರ ಹೋಗಲು ಆನೆಯ ಕಿವಿಯೊಳಗೆ ಕಾನೀಫನನ್ನು ಕಾಣುವನು. ಆಗ ಅವನನ್ನು ಕುರಿತು, ಹೇ ಪ್ರಬುದ್ಧ ನಾರಾಯಣನೇ, ಬೇಗ ಹೊರಗೆ ಬಾ, ನೀನು ಆನೆಯ ಕಿವಿಯೊಳಗೆ ಜನಿಸಿದ್ದರಿಂದ ನಿನಗೆ ಕಾನೀಫ ಎಂದು ಕರೆಯಲ್ಪಟ್ಟಿದೆ ಎಂದು ಕೂಗಲು ಹದಿನಾರು ವರ್ಷದ ಕಾನೀಫನು ಆನೆಯ ಕಿವಿಯಿಂದ ಹೊರಜಿಗಿದು ಬರುವನು. ಅವನನ್ನು ಎದೆಗವಚಿಕೊಂಡು ಜಲಾಂಧರನು ಅವನನ್ನು ತನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ಅಗ್ನಿ ಮತ್ತು ಶಿವನಿರುವಲ್ಲಿಗೆ ಬಂದು ಕಾನೀಫನನ್ನು ಕೆಳಗಿಳಿಸಿ ಅವರೀರ್ವರಿಗೆ ವಂದಿಸಲು ಹೇಳುವನು. ಆಗ ಅಗ್ನಿ ಮತ್ತು ಶಿವನು ಕಾನೀಫನಾಥನಿಗೆ ಆಶೀರ್ವದಿಸಿದರು. ಅಲ್ಲದೆ ಜಲಾಂಧರನನ್ನು ಕುರಿತು, ನೀನೇ ಇವನಿಗೆ ಸರ್ವ ವಿದ್ಯಾಪಾರಂಗತನನ್ನಾಗಿ ಮಾಡೆನ್ನಲು ಜಲಾಂಧರನು ತಡಮಾಡದೆ ಕಾನೀಫನನ್ನು ಹತ್ತಿರ ಕರೆದು ಅವನ ಕಿವಿಯಲ್ಲಿ ಮಂತ್ರವನ್ನು ಓದಿದನು. ತಕ್ಷಣವೇ ಕಾನೀಫನು ದಿವ್ಯ ಜ್ಞಾನಿಯಾಗಿ ಶೋಭಿಸಹತ್ತಿದನು. ನಂತರ ಅವರೆಲ್ಲರೂ ಕೂಡಿಕೊಂಡು ಬದರಿಕಾಶ್ರಮಕ್ಕೆ ಬರುವರು. ಅಲ್ಲಿ ಅಗ್ನಿಯು ಜಲಾಂಧರನನ್ನು ಕುರಿತು, ದತ್ತಾತ್ರೇಯನು ನಿನಗೆ ಕೂಡ ಮಾಡಿದ್ದನ್ನು ನೀನು ಕಾನೀಫನಿಗೆ ಹೇಳೆಂದು ಹೇಳಿ ಅಲ್ಲಿಯೇ ಅದೃಶ್ಯನಾಗುವನು. ಮುಂದೆ ಶಿವನು ಆರು ತಿಂಗಳುಗಳ ಕಾಲ ಅವರಿರುವಲ್ಲಿಗೆ ಬಂದು ಹೋಗುತ್ತಿದ್ದನು. ಅಲ್ಲಿಯವರೆಗೆ ಜಲಾಂಧರನು ಕಾನೀಫನಿಗೆ ಸರ್ವ ವಿದ್ಯಾ ಪಾರಂಗತನನ್ನಾಗಿ ಮಾಡಿದನು. ಅನಂತರ ಜಲಾಂಧರನು ಎಲ್ಲ ದೇವಾನುದೇವತೆಗಳಿಗೆ ಪ್ರತ್ಯಕ್ಷ ಮಾಡಿಕೊಂಡು ಕಾನೀಫನಿಗೆ ಅವರವರಿಂದ ವರವನ್ನು ಕೊಡಿಸಿದನು. ಅಷ್ಟೇ ಅಲ್ಲದೆ ಜಲಾಂಧರನು ದೇವತೆಗಳನ್ನು ಕುರಿತು, ಹೇ ದೇವಾನುದೇವತೆಗಳಿರ, ಇನ್ನು ಮುಂದೆ ನಾನು ಶಾಬರಿ ಕವಿತ್ವವನ್ನು ರಚಿಸಿರುವೆ, ನೀವೆಲ್ಲರೂ ಅದಕ್ಕೆ ಸಹಕರಿಸಬೇಕು ಎನ್ನಲು ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸಿ ಜಲಾಂಧರನ ಕೈಮೇಲೆ ಕೈಯಿಕ್ಕಿ ಆಯಿತೆಂದು ವಚನವಿತ್ತು ಅವರವರ ಸ್ಥಾನಕ್ಕೆ ಹೊರಟರು. ಹೀಗೆ ದೇವಾನುದೇವತೆಗಳಿಂದ ವರವನ್ನು ಪಡೆದ ಜಲಾಂಧರನಾಥ ಹಾಗೂ ಕಾನೀಫರೀರ್ವರು ಶಿವನೊಂದಿಗೆ ಬದರಿಕಾಶ್ರಮದ ಶಿವಾಲಯದಲ್ಲಿ ಕುಳಿತಿರಲು ಶಿವನು ಜಲಾಂಧರನನ್ನು ಕುರಿತು, ಹೇ ಯತಿವರನೇ, ನಾನು ಹೇಳುವುದನ್ನು ಚೆನ್ನಾಗಿ ಚಿಂತಿಸುವವನಾಗು. ಮೊದಲು ಕಾನೀಫನನ್ನು ಘೋರ ತಪಸ್ಸಿಗೆ ಹಚ್ಚುವನಾಗು. ಅಲ್ಲದೆ ಕಲಿಯುಗದಲ್ಲಿ ವೇದ ವಿದ್ಯಾಮಂತ್ರಗಳು ಬಹಳಿದ್ದರೂ ಅವುಗಳ ಉಪಯೋಗವು ಜನತೆಗೆ ಅಲ್ಪವೂ ಆಗದು. ಆದ್ದರಿಂದ ಲೋಕೋದ್ಧಾರಕದ ನಿಮಿತ್ತವಾಗಿ ಶಾಬರಿ ಕವಿತ್ವವನ್ನು ರಚಿಸುವವನಾಗು. ಈಗ ಲೋಕ ಕಲ್ಯಾಣಕ್ಕಾಗಿ ನೂರು ಕೋಟಿ ಶಾಬರಿ ಕವಿತ್ವದ ಒಳ್ಳೆಯ ವಚನಗಳ ಅಗತ್ಯವಿದೆ. ಈ ವಚನಗಳ ರಚನಾ ಕಾರ್ಯವನ್ನು ನವನಾಥರು ಮಾಡಬೇಕಾಗಿದೆ. ಅವುಗಳು ಯಾರ್ಯಾರು ಎಷ್ಟೆಷ್ಟು ಬರೆಯಬೇಕೆಂಬುದನ್ನು ಹೇಳುವೆನು, ಲಕ್ಷ್ಯವಿರಿಸೆನ್ನಲು ಜಲಾಂಧರನು ಕೈಮುಗಿದು ಶಿವನೆದುರಿಗೆ ನಿಂತುಕೊಂಡನು. ಆಗ ಶಿವನು ಮತ್ತೆ ಜಲಾಂಧರನನ್ನು ಕುರಿತು, ಮಚ್ಚೇಂದ್ರನು ಮೂವತ್ಮೂರು ಕೋಟಿ ತೊಂಬತ್ತೈದು ಲಕ್ಷ ಶಾಖರಿ ವಚನಗಳ ರಚನೆಗೈಯುವನು. ಗೋರಕ್ಷಕನು ಹನ್ನೆರಡು ಕೋಟಿ ಒಂಬತ್ತು ಲಕ್ಷ, ಮೀನನಾಥನು ಐದು ಕೋಟಿ ಒಂದು ಲಕ್ಷ, ಚರ್ಪಟಿಯು ಒಂಬತ್ತು ಕೋಟಿ ಏಳು ಲಕ್ಷ, ಭರ್ತೃಹರಿಯು ಏಳು ಕೋಟಿ ನಾಲ್ಕು ಲಕ್ಷ, ರೇವಣನಾಥನು ಎರಡು ಕೋಟಿ ಮೂರು ಲಕ್ಷ, ವಟಸಿದ್ಧ ನಾಗನಾಥನು ಒಂದು ಕೋಟಿ ಒಂದು ಲಕ್ಷ ಹಾಗೂ ಕಾನೀಫನಾಥನು ಆರು ಕೋಟಿ ಎಂಟು ಲಕ್ಷ ಮಂತ್ರಗಳು ರಚಿಸತಕ್ಕದ್ದೂ ಅಲ್ಲದೆ ನೀನಾದರೂ ಮೂವತ್ನಾಲ್ಕು ಕೋಟಿ ಹನ್ನೆರಡು ಲಕ್ಷ ಶಾಬರಿ ಮಂತ್ರಗಳು ರಚಿಸಿ ಒಟ್ಟು ಶತಕೋಟಿಗೂ ಮೀರಿ ಶಾಬರಿ ವಚನ ಮಂತ್ರಗಳು ಗೋರಕ್ಷಕನ ಚರಿತೆ ಕಾರ್ಯದಲ್ಲಿ ಯೋಜಿಸತಕ್ಕದ್ದು. ನೀವೆಲ್ಲರೂ ಸರ್ವಜ್ಞರಾಗಿದ್ದೀರಿ ಎಂದು ಹೇಳಲು ಜಲಾಂಧರನು ಶಿವನಿಗೆ ನಮಿಸಿ ಅತ್ತ ಕಾನೀಫನನ್ನು ತಪಸ್ಸಿಗೆ ಹಚ್ಚಲು ಶಿವನು ಕೈಲಾಸಕ್ಕೆ ಹೋದನು. ಮುಂದೆ ಜಲಾಂಧರನು ನಲವತ್ತು ಕೋಟಿ ಇಪ್ಪತ್ತು ಲಕ್ಷ ಶಾಬರೀವಚನ ಮಂತ್ರಗಳನ್ನು ಬರೆದು ನಾಗಸ್ವಥದಲ್ಲಿ ನೆರಳಲ್ಲಿ ಉಭಯತರಿಗೆ ಹಾಗೂ ಪಂಡಿತ ಪಾಮರರಿಗೆ ಬೋಧಿಸಿ ಕೀರ್ತಿ ಪಡೆದು ನಂತರ ಅಲ್ಲಿಂದ ಮತ್ತೆ ತೀರ್ಥಾಟನೆಗೆ ಹೊರಟನು. ಜಲಾಂಧರನಾಥನು ತೀರ್ಥಾಟನೆಯನ್ನು ಮಾಡುತ್ತಾ ಅಡವಿಯಲ್ಲಿರುವ ಹುಲ್ಲನ್ನು ಕುಯ್ದು ಆ ಹೊರೆಯನ್ನು ಹೊತ್ತುಕೊಂಡು ಅಲ್ಲಲ್ಲಿ ಕಾಣಸಿಗುವ ಗೋವುಗಳಿಗೆ ಹಾಕುತ್ತಾ ನಡೆದನು. ಆಶ್ಚರ್ಯಕರ ಸಂಗತಿಯೆಂದರೆ ಅವನು ಹೊತ್ತ ಹುಲ್ಲು ಹೊರೆಯ ಜಲಾಂಧರನ ತಲೆಗೆ ಭಾರವಾಗದಿರಲಿ ಅಂತ ಬಗೆದ ಅವನ ತಂದೆಯಾದ ಅಗ್ನಿಯು ತಾತನೂ ಆದ ವಾಯುವು ಆ ಹೊರೆಯು ಗಾಳಿಯಲ್ಲಿ ನಿಲ್ಲುವಂತೆ ಮಾಡುತ್ತಿದ್ದನು. ಹೀಗೆಯೇ ಹಲವು ದಿನಗಳು ಕಳೆಯಲು ಜಲಾಂಧರನು ಗೌಡ ಬಂಗಾಳದ ಹೇಲಾಪಟ್ಟಣಕ್ಕೆ ಬರುವನು. ಅಲ್ಲಿಯೂ ವಾಡಿಕೆಯಂತೆ ಹುಲ್ಲು ಹೊರೆಯನ್ನು ಹೊತ್ತು ತಂದು ಪಟ್ಟಣದಲ್ಲಿರುವ ಗೋವುಗಳಿಗೆ ಹಾಕತೊಡಗಿದನು. ಆ ಊರಿನಲ್ಲಿರುವ ಜನಗಳು ಜಲಾಂಧರನ ತಲೆಯ ಮೇಲಿರುವ ಹೊರೆಯು ಅವನಿಗೆ ಭಾರವಾಗದೆ ಗಾಳಿಯಲ್ಲಿ ತೇಲಾಡುತ್ತಾ ಅವನೊಂದಿಗೆ ಬರುವುದನ್ನು ಕಂಡು ಇವನೊಬ್ಬ ಮಹಾತ್ಮನೇ ಇರಬೇಕೆಂದು ಬಗೆದು ಅವನ ದರ್ಶನಕ್ಕಾಗಿ ಅಲ್ಲಿನ ಜನಗಳು ಬರಹತ್ತಿದರು. ಹೀಗಿರಲು ತ್ರಿಲೋಚನ ರಾಜನ ಮಗನಾದ ಗೋಪಿಚಂದ ರಾಜನು ಹೇಲಾಪಟ್ಟಣದ ರಾಜನಾಗಿದ್ದನು. ವೀರನಾದ ರಾಜನ ಆಸ್ಥಾನವು ಸಂಪದ್ಭರವಾಗಿತ್ತಲ್ಲದೆ ಅಶ್ವದಳ ಗಜದಳದಿಂದ ಕೂಡಿದ ಸೈನ್ಯವು ತನ್ನ ಪರಾಕ್ರಮವನ್ನು ಮೆರೆಯುತ್ತಿತ್ತು. ಸ್ವತಃ ರಾಜನು ಶೋಭಾಯಮಾನವಾಗಿ ಮೆರೆಯುತ್ತಿದ್ದನು. ಆದರೂ ರಾಜನು ವಿನಯಶೀಲನು ಹಾಗೂ ಧರ್ಮದಿಂದ ರಾಜ್ಯಭಾರ ಮಾಡುತ್ತಿದ್ದನು. ಆ ರಾಜನ ತಾಯಿಯಾದ ಮೈನಾವತಿಯು ಸದ್ಗುಣಿಯೂ ಆಗಿದ್ದಂತೆ ದೈವಭಕ್ತೆಯೂ ಆಗಿದ್ದಳು. ಇಂತಿರಲು ಒಂದು ದಿನ ಆಕೆಯು ಅರಮನೆಯ ಉಪ್ಪರಿಗೆಯ ಮೇಲೆ ನಿಂತು ಪಟ್ಟಣದ ಮುಖ್ಯ ದಾರಿಯತ್ತ ವೀಕ್ಷಿಸಲು ಒಬ್ಬ ಯೋಗಿಯು ತಲೆಯ ಮೇಲೆ ನಿರಾಧಾರವಾಗಿ ಹುಲ್ಲಿನ ಹೊರೆಯನ್ನು ಹೊತ್ತುಕೊಂಡು ನಡೆದದ್ದನ್ನು ಕಾಣುವಳು. ಅಲ್ಲದೆ ದಾಸಿಯೋರ್ವಳನ್ನು ಕರೆದು ಆ ಮಹಾತ್ಮನು ಯಾರು ಮತ್ತು ಎಲ್ಲಿರುವನೆಂದು ತಿಳಿದುಕೊಂಡು ಬಾ ಎಂದು ಹೇಳಿ ಕಳಿಸುವಳು. ಅತ್ತ ದಾಸಿಯು ಅವನ ಹಿಂದೆ ಹಿಂದೆ ಸಾಗಿ ಅವನ ಎಲ್ಲ ಸಮಾಚಾರವನ್ನು ತಿಳಿದುಕೊಂಡು ಅರಮನೆಗೆ ಬರುವಳು. ಅಲ್ಲದೆ ಮೈನಾಕಿನಿಯನ್ನು ಕುರಿತು, ಅಮ್ಮ, ಅವನು ಯೋಗ ಪುರುಷನಾಗಿದ್ದು ಸ್ವರ್ಗಲೋಕದಿಂದ ಭೂಮಿಗೆ ಅವತರಿಸಿ ಬಂದ ಮಹಾತ್ಮನೇ ಆಗಿರುವನು. ಅಲ್ಲದೆ ಅಂತಹ ಯೋಗದ್ರುಮನು ಊರ ಹೊರಗಿನ ದುರ್ಗಂಧಮಯವಾಗಿರುವ ಸ್ಥಳದಲ್ಲಿ ಏಕಾಂಗಿಯಾಗಿ ವಾಸಿಸುವೆನೆಂದು ದಾಸಿಯು ಮೈನಾಕಿನಿಗೆ ನುಡಿದಳು. ದಾಸಿಯ ಭಾಷಣವನ್ನು ಕೇಳಿದ ಮೈನಾಕಿನಿಯು ಆಕೆಯನ್ನು ತಡೆದು ರಾತ್ರಿಯಾದ ಮೇಲೆ ಅಲ್ಲಿಗೆ ಹೋಗೋಣವೆಂದು ಹೇಳಿ ಈ ವಿಷಯವನ್ನು ಗುಪ್ತವಾಗಿರಿಸಲು ತಿಳಿಸುವಳು. ಸ್ವಲ್ಪ ಗಳಿಕೆಯಾದ ಮೇಲೆ ಇಬ್ಬರು ಮಾರುವೇಷದಲ್ಲಿ ಜಲಾಂಧರನಾಥನಿರುವಲ್ಲಿಗೆ ಹೋಗುವರು. ಅಲ್ಲದೆ ಆ ಯೋಗದ್ರುಮನ ಮುಂದೆ ಕೈ ಜೋಡಿಸಿಕೊಂಡು, ಮನಸ್ಸಿಗೆ ಬ್ರಹ್ಮಜ್ಞಾನ ಬೇಡಿ ಬಂದಿದ್ದೇನೆ, ಮಂಗಳಮೂರ್ತಿಯೇ ಕೃಪೆ ತೋರಿ ಉದ್ಧರಿಸಬೇಕೆಂದು ಪರಿಪರಿಯಾಗಿ ಸ್ತುತಿಸುವಳು. ಆಗ ಮಚ್ಚೇಂದ್ರನು ಅವಳ ಕಡೆಗೆ ಕಲ್ಲು ತೂರುವನು, ಕೆಸರು ಸಿಡಿಸುವನು. ಏನೆಲ್ಲಾ ತೊಂದರೆ ಕೊಟ್ಟರೂ ಮೈನಾಕಿನಿಯು ಆ ಜಲಾಂಧರನಾಥನನ್ನು ಒಲಿಸುವ ಪ್ರಯತ್ನದಲ್ಲಿದ್ದಳು. ಹೀಗಿರಲು ಅಷ್ಟರಲ್ಲಿ ಹೊರಗೆ ಬೆಳಕು ಹರಿಯಲು ಮೈನಾಕಿನಿಯು ದಾಸಿಯೊಂದಿಗೆ ನಿಸ್ಸಹಾಯಕಳಾಗಿ ಅರಮನೆಯತ್ತ ತೆರಳುವಳು. ಮತ್ತೆ ಮಾರನೇ ದಿನ ಮಾರುವೇಷದಲ್ಲಿ ಅವರೀರ್ವರು ಜಲಾಂಧರನಾಥನಿರುವಲ್ಲಿಗೆ ಹೋಗುವರು. ಮೈನಾಕಿನಿಯು ಜಲಾಂಧರನ ಎದುರಿಗೆ ನಿಂತು ಮತ್ತೆ ಪರಿಪರಿಯಾಗಿ ಪ್ರಾರ್ಥಿಸಹತ್ತಿದಳು. ಅಲ್ಲದೆ ಅವನ ಸೇವೆಯಲ್ಲಿ ತೊಡಗಿದಳು. ಹೀಗೆ ಆಕೆಯ ಸೇವೆಯು ಆರು ತಿಂಗಳುಗಳ ಕಾಲ ಜರುಗಿತು. ಮುಂದೊಂದು ದಿನ ಈಕೆಯನ್ನು ಪರೀಕ್ಷಿಸಲೆಂದು ಜಲಾಂಧರನು ಮೈನಾವತಿಯ ತೊಡೆಯ ಮೇಲೆ ಮಲಗಿದನು. ಅತ್ತ ಆಕೆಯ ತೊಡೆಯಲ್ಲಿ ಮಾಯಾಮಯಿಯಾದ ತೊಡೆ ಕೊರೆಯುವ ಹುಳುವೊಂದನ್ನು ಬಿಡುವನು. ಅದು ಆಕೆಯ ಕಾಲಿನಿಂದ ಕೊರೆಯುತ್ತಾ ತೊಡೆಯವರೆಗೆ ಬಂದರೂ ಗುರುವಿನ ನಿದ್ದೆಗೆ ಭಂಗ ಬಾರದೆಂದು ಮೈನಾವತಿಯು ಬಹಳ ಗಟ್ಟಿಗಳಾಗಿ ಕುಳಿತಿದ್ದಳು. ಆ ಹುಳುವು ತೊಡೆಯಲ್ಲಿ ಗುಯ್ಗುಡುವಾಗ ಜಲಾಂಧರನಿಗೆ ಎಚ್ಚರವಾಗಲು ಎದ್ದು ನೋಡಿದಾಗ ಆಕೆಯ ತೊಡೆಯಿಂದ ಧಾರಾಕಾರವಾಗಿ ರಕ್ತವು ಹರಿಯುತ್ತಿರುತ್ತದೆ. ಈ ದೃಶ್ಯವನ್ನು ಕಂಡ ಜಲಾಂಧರನು ಆಕೆಯ ಭಕ್ತಿಗೆ ಮೆಚ್ಚಿ ಮೈನಾಕಿನಿಯ ತೊಡೆಗೆ ಭಸ್ಮವನ್ನು ಹಚ್ಚಲು ಅದು ಮೊದಲಿನಂತಾಗುವುದು. ನಂತರ ಆಕೆಯ ಭಕ್ತಿಗೆ ಪ್ರಸನ್ನನಾಗಿ ಆಕೆಯ ಕಿವಿಯಲ್ಲಿ ತಾರಕ ಮಂತ್ರವನ್ನು ಬೋಧಿಸಲು ಆಕೆಯಲ್ಲಿ ಬ್ರಹ್ಮಜ್ಞಾನವು ಪ್ರಾಪ್ತವಾಗುವುದು. ನಂತರ ಸ್ವಾಮಿಯಲ್ಲಿ ಅವಳ ಭಕ್ತಿಯು ಎಂದಿನಂತೆ ನಿರಂತರವಾಗಿ ಸಾಗಿತು. ಹೀಗಿರಲು ಮೈನಾವತಿಯ ಮನದಲ್ಲಿ ಒಂದು ಬಯಕೆಯು ಚಿಗುರೊಡೆಯಿತು. ಅದೇನೆಂದರೆ, ನನ್ನ ಮಗನು ರಾಜನಾಗಿರುವನು. ಅವನ ಅರಮನೆಯು ಅಷ್ಟೈಶ್ವರ್ಯದಿಂದ ಶೋಭಿಸುತ್ತಿದೆ. ಅಲ್ಲದೆ ಅವನಿಗೆ ಬೇಕಾದದ್ದು ಕ್ಷಣ ಮಾತ್ರದಲ್ಲೇ ಸಿಗುತ್ತದೆ. ಆದರೆ ಇದೆಲ್ಲವೂ ನಶ್ವರವೇ ಆಗಿರುವುದು. ಜಗತ್ತಿನಲ್ಲಿ ಆತ್ಮತತ್ವಕ್ಕೆ ಮಿಗಿಲಾದದ್ದು ಬೇರೊಂದಿಲ್ಲ. ಆದ್ದರಿಂದ ಹೇಗಾದರೂ ಮಾಡಿ ಜಲಾಂಧರನ ಗುರುವಿನಿಂದ ಕೃಪೆ ಮಾಡಿಸಿ ಗೋಪಿಚಂದನನ್ನು ಭಕ್ತಿಗೆ ಹಚ್ಚಿ ಅವನಲ್ಲಿ ಆತ್ಮತತ್ವದ ಬೀಜ ಬಿತ್ತಬೇಕೆಂದು ಚಿಂತಿಸಹತ್ತಿದಳು. ಮುಂದೊಂದು ದಿನ ಮೈನಾವತಿಯು ಅರಮನೆಯ ಉಪ್ಪರಿಗೆಯ ಮೇಲೆ ಕುಳಿತಾಗ ಮಗನ ನಶ್ವರ ಸ್ಥಿತಿಯನ್ನು ಕಂಡು ದುಃಖಿಸಹತ್ತಿದಳು. ಆಕೆಯ ಕಣ್ಣಿನಿಂದ ಧಾರಾಕಾರವಾಗಿ ಹರಿಯುತ್ತಿದ್ದ ಕಣ್ಣೀರಿನ ಧಾರೆಯು ಕೆಳಗೆ ಕುಳಿತಿರುವ ಗೋಪಿಚಂದ ಮಗನ ಮೇಲೆ ಬೀಳಲು ಅವನು ತಲೆಯೆತ್ತಿ ಮೇಲೆ ನೋಡುವನು. ಅಲ್ಲದೆ ರಾಜನು ಸರಸರನೆ ಉಪ್ಪರಿಗೆಯ ಮೇಲೆ ಹೋಗಿ ನೋಡಲು ಅಲ್ಲಿ ನನ್ನ ತಾಯಿ ಅಳುತ್ತಾ ಕುಂತಿರುವುದನ್ನು ಕಂಡು ಬಹಳೇ ಖಿನ್ನನಾದನು. ಅಲ್ಲದೆ ತಾಯಿಯನ್ನು ಕುರಿತು, ಅಮ್ಮ, ಹೀಗೇಕೆ ದುಃಖಿಸುವೆ? ನಿನಗೇನಾದರೂ ಕೊರತೆಯಾಯಿತೇ? ಯಾರಾದರೂ ನಿನ್ನನ್ನು ಅಪಶಬ್ದಗಳಿಂದ ಬೈದವರುಂಟೆ? ಅಥವಾ ನನ್ನ ತಂದೆಯ ನೆನಪಾಯಿತೇ? ಹೀಗೆ ಪ್ರಶ್ನೆಗಳಿಂದ ತಾಯಿಗೆ ಸಮಾಧಾನದ ಮಾತುಗಳನ್ನಾಡಲು ಮೈನಾಕಿನಿಯು ಶಾಂತಳಾಗಿ, ಮಗನೇ, ನನಗೆ ಅವು ಯಾವುದರಿಂದಲೂ ವ್ಯಥೆಯುಂಟಾಗಲಿಲ್ಲ. ಅಲ್ಲದೆ ನಿನ್ನಂಥ ಮಗನು ದೊರೆತದ್ದು ನನ್ನ ಪುಣ್ಯವೇ ಆಗಿದೆ. ಆದರೆ ನನ್ನ ಮನದಲ್ಲಿ ಸದಾ ಚಿಂತೆ ಕಾಡುತ್ತಿದೆ. ಅದೇನೆಂದರೆ ನಿನ್ನ ತಂದೆಯಾದ ತ್ರಿಲೋಚನನು ಬಹು ಪರಾಕ್ರಮಿಯಾದರು. ಕಾಲನು ನುಂಗಲು ಅವರ ದೇಹವು ನಶ್ವರವಾಗಿ ಸುಟ್ಟು ಕರಕಲಾಯಿತು. ಆದ್ದರಿಂದ ಈ ನಶ್ವರದ ದೇಹಕ್ಕೆ ಏನಿದ್ದರೇನು? ಅದಕ್ಕಾಗಿ ಪುತ್ರ ಹುಟ್ಟಿದ ಬಳಿಕ ಈ ದೇಹವು ಮಣ್ಣಿನಲ್ಲಿ ಮಣ್ಣಾಗಬಾರದು. ನರದೇಹ ತಾಳಿ ಬಂದ ಮೇಲೆ ಈ ದೇಹಕ್ಕೆ ಹಿತವನ್ನು ಬಯಸಬೇಕು.
ಹಿಂದೆ ವಿಭೂಷಣನು ರಘುನಾಥನನ್ನು ವಶಪಡಿಸಿಕೊಂಡು ಚಿರಂಜೀವಿಯಾದನು. ನಾರದನು ವಿಷ್ಣುವನ್ನು ಆರಾಧಿಸಿ ಅಮರನಾಗಿ ಬಾಳಿದನು. ಹೀಗೆ ನನ್ನ ಮಗನಾದರೂ ಅಮರನಾಗಬೇಕೆಂಬುದೇ ನನ್ನ ಬಯಕೆ. ಅದಕ್ಕಾಗಿ ನಾನು ದುಃಖಿಸುತ್ತಿದ್ದೆ ಎನ್ನುವಳು. ತಾಯಿಯ ಸದ್ವಿಚಾರಯುಕ್ತವಾದ ಹಿತೋಪದೇಶವನ್ನು ಆಲಿಸುತ್ತಿದ್ದ ಮಗನು, ಅಮ್ಮ, ನೀನು ಹೇಳುವ ಮಾತುಗಳು ಸತ್ಯವೇ ಆಗಿವೆ. ಆದರೆ ನಮಗೆ ಅಮರತ್ವವನ್ನುಂಟು ಮಾಡುವ ಅಂಥ ಸಮರ್ಥನಾದ ಗುರುನಾಥನು ನಮಗೇಕೆ ಸಿಗುವನು ಎನ್ನಲು ಅದಕ್ಕೆ ತಾಯಿಯು, ಮಗನೇ, ಅಂಥ ಸಮರ್ಥನಾದ ಗುರುವು ಜಲಾಂಧರನಾಥನೆಂಬುವನು ಅಲ್ಲೇ ಊರ ಹೊರಗೆ ಬಂದಿರುವನು. ಅವನು ನಿನ್ನನ್ನು ಸನಾತನನ್ನಾಗಿ ಮಾಡಿ ಬ್ರಹ್ಮಜ್ಞಾನವನ್ನು ನಿರೂಪಿಸುವನು. ಆತನಿಗೆ ನೀನು ಶರಣಾಗತನಾಗಬೇಕೆನ್ನಲು ಗೋಪಿಚಂದನು ತಾಯಿಯನ್ನು ಕುರಿತು, ಅಮ್ಮ, ಇನ್ನು ಹನ್ನೆರಡು ವರ್ಷ ಗತಿಸಲು ನಾನು ಇಲ್ಲಿಯವರೆಗೆ ರಾಜಭೋಗದ ಸುಖವನ್ನು ಅನುಭವಿಸುವೆನು. ಆಮೇಲೆ ನಾನು ಅಂತಹ ಗುರುವಿಗೆ ಶರಣಾಗಿ ಯೋಗ ಸಿದ್ಧಿಯನ್ನು ಹೊಂದಿದವನಾಗಿ ಲೋಕದಲ್ಲಿ ನನ್ನ ಅಮರತ್ವವನ್ನು ಸ್ಥಾಪಿಸುವೆನು ಎಂದು ತಾಯಿಗೆ ಸಮಾಧಾನವನ್ನು ಹೇಳುವನು. ಆಗ ಮತ್ತೆ ತಾಯಿಯಾದ ಮೈನಾಕಿನಿಯು, ಮಗನೇ, ಜನ್ಮ ಮರಣಗಳು ಅನಿಶ್ಚಿತವಾದವುಗಳಾಗಿವೆ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿ ಎನ್ನುವಂತೆ ಯಾವಾಗ ಒದಗಿ ಬರುವುದೋ ಆವಾಗ ಸಾಧಿಸಿಕೊಳ್ಳಬೇಕೆಂದು ಮಗನಾದ ಗೋಪಿಚಂದನಿಗೆ ಪರಿಪರಿಯಾಗಿ ಬೋಧಿಸುವಳು. ಅತ್ತ ಇದೆಲ್ಲವನ್ನು ಮರೆಯಲ್ಲೇ ನಿಂತು ಕೇಳುತ್ತಿದ್ದ ಪಟ್ಟದರಸಿಯಾದ ಲೂಮಾವತಿಯು ಚಿತ್ತ ಚಾಂಚಲ್ಯವಾಗಿ ಇಂತಹ ತಾಯಿ ಇದ್ದದ್ದರಿಂದಲೇ ಕೈಕೆಯು ರಾಮನಂಥ ಮಗನನ್ನು ವನವಾಸಕ್ಕಟ್ಟಿದಳೆಂದು ಮನದಲ್ಲಿ ಕ್ಷೋಭೆಗೊಳ್ಳುವರು. ಆ ಕಡೆ ಮಗನು ತಾಯಿಯ ಉಪದೇಶವನ್ನು ಕೇಳಿದ ನಂತರ ಆಕೆಯನ್ನು ಕುರಿತು, ಅಮ್ಮ, ನೀನು ಹೇಳುವ ಮಾತುಗಳು ವೇದಮಯವಾಗಿವೆ. ಆ ನಿನ್ನ ಅಮ್ಮ ನೀನು ಹೇಳುವ ಮಾತುಗಳು ವೇದಮಯವಾಗಿವೆ. ಆ ನಿನ್ನ ಸದ್ಗುರುವರನು ನಾನೇ ಕಣ್ಣಾರೆ ಕಾಣುವನು. ಒಂದು ವೇಳೆ ಅವನಲ್ಲಿ ಅಂತಹ ಸಾಮರ್ಥ್ಯವು ಕಂಡುಬಂದರೆ ನಾನು ಸರ್ವತಃ ಎಲ್ಲವನ್ನೂ ಪರಿತ್ಯಾಗ ಮಾಡಿ ನನ್ನ ಭಕ್ತಿ ಭಾವವನ್ನು ಅವನಿಗೆ ಅರ್ಪಣೆ ಮಾಡುವೆನೆಂದು ಹೇಳಿ ತಾನು ಸ್ನಾನಕ್ಕಾಗಿ ತೆರಳುವನು. ಅತ್ತ ಲೂಮಾವತಿಯು ಬಹಳ ಚಿಂತನೆಗೊಳಗಾಗಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬರುತ್ತಾಳೆ. ಅದೇ ದಿನ ರಾತ್ರಿ ತನ್ನ ಸವತಿಯರೆಲ್ಲರನ್ನೂ ಏಕಾಂತಕ್ಕೆ ಕರೆಸಿ ಅವರನ್ನು ಕುರಿತು ಕೇಳಿರಿ, ಆ ಊರಿನಲ್ಲಿ ಜಲಾಂಧರನೆಂಬ ಯೋಗಿಯೊಬ್ಬ ಬಂದಿರುವನು. ಅದೇ ದಿನ ರಾತ್ರಿ ತನ್ನ ಸವತಿಯರೆಲ್ಲರನ್ನೂ ಏಕಾಂತಕ್ಕೆ ಕರೆಸಿ ಅವರನ್ನು ಕುರಿತು ಕೇಳಿರಿ, ಈ ಊರಿನಲ್ಲಿ ಜಲಾಂಧರನೆಂಬ ಯೋಗಿಯೊಬ್ಬ ಬಂದಿರುವನು. ಮೈನಾವತಿಯು ಅವನ ಮೇಲೆ ಮನಸ್ಸಿಟ್ಟಿದ್ದಾಳೆ. ಆದ್ದರಿಂದ ಮೈನಾವತಿಯು ಮಗನಿಗೆ ಏನಾದರೊಂದು ಹೇಳಿ ಅವನನ್ನು ಅಡವಿಗಟ್ಟಿ ತಾನು ಆ ಯೋಗಿಯೊಂದಿಗೆ ಇಲ್ಲೇ ಇರಬೇಕೆನ್ನುತ್ತಿದ್ದಾಳೆ. ಮಾನಿನಿಯರೇ, ಈ ವಿಷಯವನ್ನು ರಾಜನಿಗೆ ಹೇಳಿ ಅವನಲ್ಲಿ ಅಗ್ನಿ ಹುಟ್ಟಿಸಲು ಆ ಅಗ್ನಿಯಿಂದ ಜಲಾಂಧರನು ಬೆಂದು ಹೋಗುತ್ತಾನೆ ಎಂಬುದು ನನ್ನ ನಿಲುವಾಗಿದೆ ಎನ್ನಲು ಎಲ್ಲರೂ ಒಳ್ಳೆಯ ವಿಚಾರವೆಂದು ಲೂಮಾವತಿಗೆ ಹೊಗಳಿ ಅಲ್ಲಿಂದ ತಮ್ಮ ತಮ್ಮ ಸ್ಥಾನಕ್ಕೆ ತೆರಳುತ್ತಾರೆ. ಇತ್ತ ಗೋಪಿಚಂದ ರಾಜನು ಆ ದಿನ ಕತ್ತಲಾಗಲು ತನ್ನ ರಾಜಸಿಂಹಾಸನದಿಂದ ಇಳಿದವನಾಗಿ ರಾತ್ರಿ ಭೋಜನದ ನಂತರ ಶಯನ ಮಂದಿರವನ್ನು ಸೇರುವನು. ಲೂಮಾವತಿಯೂ ಕೂಡ ಆ ಮಂದಿರವನ್ನು ಪ್ರವೇಶಿಸಿ ಪತಿಯೊಂದಿಗೆ ನಗುನಗುತ್ತಾ ಮಾತನಾಡಿ ವಿವಿಧ ಬಗೆಯ ಚೇಷ್ಟೆಯನ್ನು ಮಾಡುತ್ತಾ ವಿಷಯ ಸುಖದೊಂದಿಗೆ ರಾಜನಿಗೆ ಸಂತಸಪಡಿಸುವಳು. ನಂತರ ರಾಜನು ಸಂತೋಷವಾಗಿರಲು ಆಕೆಯು ಮೆಲ್ಲನೆ, ಮಹಾರಾಜರೇ, ನನ್ನ ಕಿವಿಗೊಂದು ಆ ಶೋಭಾಯಮಾನವಾದ ಮಾತು ತಲುಪಿದೆ. ಅದು ತಮ್ಮ ಅಪ್ಪಣೆಯಿದ್ದರೆ ಹೇಳುವೆನೆನಲು ರಾಜನು, ಮಹಾರಾಣಿಯೇ, ಮನದಲ್ಲಿ ಯಾವುದೇ ಸಂಶಯವಿಲ್ಲದೆ ನೇರವಾಗಿ ಹೇಳೆನ್ನುವನು. ಆಗ ಲೂಮಾವತಿಯು, ರಾಜಾದಿರಾಜ, ಮೈನಾವತಿಯು ವಿಷಯ ಸುಖಕ್ಕಾಗಿ ಆ ಜಲಾಂಧರನೆಂಬುವವನನ್ನು ವಶಪಡಿಸಿಕೊಂಡಿದ್ದಾಳಂತೆ. ಅಷ್ಟೇ ಅಲ್ಲದೆ ಗೋಪಿಚಂದನನ್ನು ಏನಾದರೂ ಮಾಡಿ ಅಡವಿಗಟ್ಟಿ ಜಲಾಂಧರನನ್ನು ತಂದು ರಾಜಗದ್ದುಗೆಗೆ ಏರಿಸಲು ಏನೇನೋ ಕುತಂತ್ರತೆಯೂ ನಡೆಸಿರುವಳೆಂಬ ಮಾತು ನನ್ನ ಕಿವಿಗೆ ಬಿದ್ದಿತು. ಹೇ ರಾಜ, ನನ್ನ ತಾಳಿ ಸ್ಥಿರವಾಗಿರಲೆಂದು ಪ್ರಾರ್ಥಿಸುವೆ ಎಂದು ಮತ್ತೆ ಕಣ್ಣೀರಿಡಲು ರಾಜನ ಮನವು ಕರಗುತ್ತದೆ. ರಾಜನ ಹೃದಯದಲ್ಲಿ ಹಾಲಾಹಲವೇಳುತ್ತದೆ. ತತ್ಕ್ಷಣವೇ ಮಂತ್ರಿಯನ್ನು ಕರೆಯಿಸಿ ಆ ಜಲಾಂಧರನು ಎಲ್ಲೇ ಇದ್ದರೂ ಅವನನ್ನು ಉಪಾಯದಿಂದ ಅರಮನೆಗೆ ಕರೆತರಲು ಹೇಳುತ್ತಾನೆ. ಅಲ್ಲದೆ ಅರಮನೆಯ ಹಿಂದುಗಡೆ ಕುದುರೆ ಲದ್ದಿಗಳು ಹಾಕುವ ಸ್ಥಳದಲ್ಲಿ ಆಳವಾದ ಹೊಂಡವನ್ನು ತೋಡಲು ಹೇಳುತ್ತಾನೆ. ಈ ಸಂಗತಿಯನ್ನು ಗುಪ್ತವಾಗಿರಿಸಲು ರಾಜನು ಮಂತ್ರಿಗೆ ಕಟ್ಟಪ್ಪಣೆ ಮಾಡಿ ಕಳುಹಿಸುವನು. ಅತ್ತ ಮಂತ್ರಿಯು ಏನೊಂದೂ ತಿಳಿಸದೆ ಹತ್ತಾರು ಬಲಾಢ್ಯರಾದ ಆಳುಗಳನ್ನು ಕರೆದು ಅರಮನೆಯ ಹಿಂದುಗಡೆ ಗುರುಗಳ ಲದ್ದಿಗಳನ್ನು ಹಾಕುವ ತಿಪ್ಪೆಯಲ್ಲಿ ಆಳವಾದ ಹೊಂಡವನ್ನು ತೋಡಿಸಿ ಅತ್ತ ಮಂತ್ರಿಯು ಏನೊಂದೂ ತಿಳಿಸದೆ ಹತ್ತಾರು ಬಲಾಢ್ಯರಾದ ಆಳುಗಳನ್ನು ಕರೆದು ಅರಮನೆಯ ಹಿಂದುಗಡೆ ಕುದುರೆಗಳ ಲದ್ದಿಗಳನ್ನು ಹಾಕುವ ತಿಪ್ಪೆಯಲ್ಲಿ ಆಳವಾದ ಹೊಂಡವನ್ನು ತೋಡಿಸಿದನು. ನಂತರ ಜಲಾಂಧರನನ್ನು ಯುಕ್ತಿ ಪ್ರಯುಕ್ತಿಯಿಂದ ಕರೆದುಕೊಂಡು ಬಂದು ಆ ಹೊಂಡದಲ್ಲಿ ನೂಕಿ ಮೇಲೆ ಭಾರವಾದ ಲದ್ದಿಯಿಂದ ಮುಚ್ಚಿಹಾಕಿ ಮಂತ್ರಿಯು ಅವರುಗಳನ್ನು ಕುರಿತು ಆ ಸುದ್ದಿಯು ಬಹಿರಂಗವಾದರೆ ಶಿರಚ್ಛೇದನವಾಗುವುದೆಂದು ಎಚ್ಚರಿಸಿ ಕಳುಹಿಸಿದನು. ಮಂತ್ರಿಯು ಎಲ್ಲಾ ಸಂಗತಿಯನ್ನು ರಾಜನಿಗೆ ತಿಳಿಸಲು ಮಂತ್ರಿಯು ಎಲ್ಲಾ ಸಂಗತಿಯು ರಾಜನಿಗೆ ತಿಳಿಯಲು ರಾಜನು ಪರಮಾನಂದ ಹೊಂದಿದನು. ಅತ್ತ ಮಾರನೇ ದಿನ ಮೈನಾವತಿಯು ಅಲ್ಲಿಗೆ ಹೋಗಲು ಜಲಾಂಧರನು ಇಲ್ಲದುದನ್ನು ಕಂಡು ಹಳಹಳಿಸುತ್ತಾ ಮನೆಗೆ ಬಂದು ಚಿಂತೆಯಲ್ಲಿ ತೊಡಗಲು ಯಾವ ಪ್ರಯೋಜನವಾಗಲಿಲ್ಲ. ಊರಿನ ಜನರು ದಿನನಿತ್ಯ ಊರೊಳಗೆ ಮೇವು ಹೊತ್ತು ಬರುವ ಜಲಾಂಧರನು ಇಂದೇಕೆ ಬರಲಿಲ್ಲವೆಂದು ಅವನಿರುವಲ್ಲಿಗೆ ಹೋಗಿ ನೋಡಿ ಅಲ್ಲಿ ಅವನು ಇಲ್ಲದುದನ್ನು ಕಂಡು ಆ ಯೋಗಿಯು ಎಲ್ಲಿಯೋ ಓಡಿ ಹೋಗಿದ್ದಾನೆಂದು ಬಗೆದು ಸುಮ್ಮನಾದರು. ಇನ್ನೊಂದೆಡೆಗೆ ಜಲಾಂಧರನು ಯಾವ ಸ್ಥಿತಿಯಲ್ಲಿರುವನು, ಹೇಗಿರುವನು ಎಂದರೆ ಅವನು ಮೈನಾವತಿಯ ಪರಮಭಕ್ತಿಯನ್ನು ಅರಿತವನಾಗಿದ್ದಾನೆ. ಪ್ರತಾಪ ಸೂರ್ಯನಾದ ಅವನ ಮುಂದಿನ ಕಾರ್ಯವನ್ನು ಬಗೆದು ಆಳವಾದ ಆ ಲದ್ದಿಯ ಕೆಳಗಡೆ ವಜ್ರಾಸನವನ್ನು ಹಾಕಿ ಧ್ಯಾನಾಸಕ್ತನಾಗಲು ಅವನ ಮೇಲೆ ಭಾರವಾದ ಕುದುರೆ ಲದ್ದಿಗಳು ನಿರಾಧಾರವಾಗಿ ನಿಂತುಕೊಳ್ಳುತ್ತವೆ. ಈ ಕಡೆಗೆ ರಾಜಪತ್ನಿಯರಿಗೆ ಸಮಾಧಾನವಾಗಲು ರಾಜನು ತನ್ನ ರಾಜತಾಂತ್ರಿಕ ಕಾರ್ಯದಲ್ಲಿ ಮಗ್ನನಾಗುವನು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.